ಹಾಯ್ ಹಲೋ ನಮಸ್ಕಾರ, ಕನಸುಲೋಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಆದರೂ ಸ್ವಲ್ಪ ಗಂಟೆಲ್ಲ ಒಂದು ಸ್ವಲ್ಪ ವಾಯ್ಸ್ ಎಲ್ಲ ಬ್ಲಾಕ್ ಆದಂಗಿದೆ. ಮತ್ತು ಗೌತಮ್ಗೂ ಸಹ ಪಾಪ ಕೋಲ್ಡ್ ಆಗಿಬಿಟ್ಟಿದೆ, ಅವನಿಗೂ ಹುಷಾರಿರಲಿಲ್ಲ. ಸೊ ಹಾಗಾಗಿ ಇವತ್ತು ಬೇಗನೆ ಎದ್ದಿದ್ದಾರೆ, ಯಾಕಂದರೆ ಮೂಗೆಲ್ಲ ಬ್ಲಾಕ್ ಆದಂಗಾದರೆ ನೀಟಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವನು ಬೇಗ ಎದ್ದ. ಸರಿ ಅಂತೇಳಿ ಅವನಿಗೂ ಸ್ಟೀಮ್ ಸ್ಟೀಮ್ ಕೊಟ್ಬಿಟ್ಟು ಅದಾದ ನಂತರ ಅಮ್ಮ ಸ್ವಲ್ಪ ಕಾಫಿ ಏನಾದರೂ ಮಾಡಿಕೊಡಿ ಅಂತ ಕೇಳ್ದ. ಸರಿ ಅಂಥೇಳಿ ಅವನಿಗೂ ಸಹ ಕಾಫಿ ಮಾಡಿಕೊಟ್ಟು ತಿನ್ನೋದಕ್ಕೆ ರಸ್ನ ಕೊಟ್ಟೆ. ಸೊ ಇವತ್ತು ಸ್ಪೆಷಲ್ ಟಿಫನ್ನ ಮಾಡ್ತಾಯಿದ್ದೀನಿ. ಏನಪ್ಪ ಸ್ಪೆಷಲ್ ಟಿಫನ್ ಅಂತ ನಾ ನಿಮಗೆ ಹೇಳೋದಕ್ಕೂ ಮುಂಚೆ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕೊಟ್ಟು ಹಾಲ್ ಅಂತ ಕೊಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಏನಪ್ಪ ಟಿಫನ್ ಅಂತ ಹೇಳಿದ್ರೆ ವೈಟ್ ಪಾಸ್ತಾ ಮಾಡ್ತಾಯಿದ್ದೀನಿ. ಸೊ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ಪೆಷಲ್ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಕುಕ್ಕರಲ್ಲಿ ನಾನು ಮಾಡ್ತಿರೋ ಅಂಥದ್ದು ತುಂಬಾ ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಚೆನ್ನಾಗಿ ಸಹ ಟೇಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎಣ್ಣೆ ಅಥವಾ ಬೆಣ್ಣೆ ಈ ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ನಡೆಯುತ್ತೆ. ಹಾಕಿಬಿಟ್ಟು ಅದಾದ ನಂತರ ಈ ಚಿಕ್ಕ ಚಿಕ್ಕ ಸ್ಲೈಸಾಗಿ ನಾವು ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರಬೇಕು. ಸೊ ನೀವು ಏನು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಡಿಪೆಂಡ್ಸ್, ಆ ಥರ ನೀವು ಮಾಡ್ಕೊಳ್ಳಿ. ನಮ್ಮನೇಲಿ ನಾಲ್ಕು ಜನಕ್ಕಾಗುವಷ್ಟು ನಾನು ಮಾಡ್ತಿರೋದು. ಬೆಳ್ಳುಳ್ಳಿನ ಹಾಕಿ ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದ ನಂತರ ಈರುಳ್ಳಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿ ಫ್ರೈ ಮಾಡಿದೆ. ಅದಾದ ನಂತರ ನಿಮಗೆ ವೆಜಿಟೇಬಲ್ಸ್ ಯಾವುದೆಲ್ಲ ಇರುತ್ತೋ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೆ ಯಾವುದೆಲ್ಲ ತಿನ್ನಬೇಕು ಅನ್ಸುತ್ತೋ ಆ ಒಂದು ಕೆಲವೊಂದು ವೆಜಿಟೇಬಲ್ಸ್ನ ಹಾಕ್ಕೊಂಡು ಸಹ ನೀವು ಮಾಡ್ಕೋಬೋದು. ಸೊ ನಾನಿಲ್ಲಿ ವೆಜಿಟೇಬಲ್ಸ್ ಅಂದರೆ ಇದ್ದಿದ್ದನ್ನೇ ಹಾಕಿ ಮಾಡ್ತಿರೋದು. ಸೊ ಒಂದು ಸ್ವಲ್ಪ ಹುರುಳಿಕಾಯಿ ಇತ್ತು ಮತ್ತು ಕ್ಯಾರೆಟ್ ಇತ್ತು, ಅದನ್ನು ಹಾಕಿಬಿಟ್ಟು ಇವಾಗ ಮಾಡ್ತಾ ಇರೋವಂಥದ್ದು. ಮತ್ತು ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ಡಿಫ್ರೆಂಟ್ ಸ್ಟೈಲಲ್ಲಿ ಕಟ್ ಮಾಡಿದ್ದೆ. ಸೊ ಒಂಥರ ಅಟ್ರಾಕ್ಟಿವ್ ಆಗಿರಲಿ ಅಂತ ಹೇಳಿಬಿಟ್ಟು ಸೊ ಅದನ್ನು ಸಹ ಹಾಕಿ ಅದಾದ ನಂತರ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಅದು ಬೇಯಬೇಕು, ಅಂದರೆ ಯಾವ ರೀತಿ ಅಂದರೆ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ನೀಟಾಗಿ ಈ ಥರ ಫ್ರೈ ಮಾಡ್ಕೊಬೇಕು. ಸೊ ಅದನ್ನು ಫ್ರೈ ಮಾಡ್ಕೊಂಡಿದ್ದಾದ ನಂತರ ಏನಪ್ಪ ಹಾಕ್ತಿರೋದು ಅಂತ ನೀವು ಥಿಂಕ್ ಮಾಡ್ತಿದ್ದೆ, ಆರಿಗ್ಯಾನ್ ಹಾಕ್ತಿದ್ದೀನಿ. ಸೊ ಒಂಥರ ಫ್ಲೇವರ್ನು ಚೆನ್ನಾಗಿರತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಆರಿಗನ್ನ ಹಾಕ್ತಾಯಿದ್ದೀನಿ. ಅಂದರೆ ಪಿಜ್ಜಾಗೆಲ್ಲ ನಾವು ಯೂಸ್ ಮಾಡ್ತೀವಲ್ವ ಆ ಒಂದು ಆರಿಗಾನ್ ಅದು. ಸೊ ಅದಾದ ನಂತರ ಇಲ್ಲಿ ನಾನು ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ನಾನು ಆಲ್ಮೋಸ್ಟ್ ಈ ಥರ ಚಿಕ್ಕ ಚಿಕ್ಕ ಸ್ಟೋರೇಜ್ ಇದರಲ್ಲಿ ನಾನು ಆರಿಗ್ಯಾನೋ, ಪೆಪ್ಪರ್ ಪೌಡರು ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇದರಲ್ಲಿ ಸಾಲ್ಟು ಸಹ ಇಟ್ಕೊಂಡಿದ್ದೀನಿ. ಅದು ಆಯಿಲ್ ಬಾಟಲ್ ಒಳಗಡೆ ಮೂರು ಪೀಸ್ ಬಂದಿತ್ತು, ಅಂದರೆ ಫ್ರೀಯಾಗಿ ಬಂದಿದ್ದು. ಸೊ ಹಾಗಾಗಿ ಅದನ್ನು ವೇಸ್ಟ್ ಮಾಡೋದೇನಕ್ಕೆ ಅಂದ್ಬಿಟ್ಟು ಒಂದರಲ್ಲಿ ಪೆಪ್ಪರು, ಒಂದರಲ್ಲಿ ಆರಿಗಾನ್, ಇನ್ನೊಂದರಲ್ಲಿ ಸಾಲ್ಟ್ ಹಾಕಿ ಇಟ್ಟಿದ್ದೀನಿ. ಸೊ ಅದಾದ ನಂತರ ಏನು ಪೆಪ್ಪರೆಲ್ಲ ಹಾಕಿದಾದ ನಂತರ ಸೊ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡಿಕೊಂಡು ಅಂದರೆ ಮಿಕ್ಸ್ ಮಾಡಿಕೊಂಡು ಆದ ನಂತರ ಏನಪ್ಪ ಇದು ಏನು ಅಕ್ಕಿ ಹಿಟ್ಟು ಹಾಕ್ತಿದ್ದಾರಾ ಅಂತ ನೀವು ಥಿಂಕ್ ಮಾಡ್ತಿರ್ಬೋದು. ಇದು ಅಕ್ಕಿ ಹಿಟ್ಟಲ್ಲ, ಮೈದಾ ಹಿಟ್ಟು. ಸೊ ಮೈದಾ ಹಿಟ್ಟನ್ನು ನಾವು ಏನಕ್ಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಅದು ತಿಕ್ ಲೇಯರ್ ಆಗಿ ಬರಲಿ ಅನ್ನೋ ಒಂದು ಇದಕ್ಕೆ, ಮತ್ತು ಟೇಸ್ಟ್ ವೈಸು ಚೆನ್ನಾಗಿರತ್ತೆ. ಹಾಗಾಗಿ ನಾನಿಲ್ಲಿ ನಾವು ನಾಲ್ಕು ಜನಕ್ಕೆ ಮಾಡ್ಕೊಳ್ತಿರೋದ್ರಿಂದ ನಾನಿಲ್ಲಿ ಎರಡೂವರೆ ಸ್ಪೂನಷ್ಟು ಹಾಕಿ ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿದಾದ ನಂತರ ಇಲ್ಲಿ ನಾನು ಏನು ನಿಮಗೆ ಒಂದು ಇದರಲ್ಲಿ ನೋ ಚಂಬಲ್ಲಿ ನೀರು ತೋರಿಸ್ದೆ ಅಲ್ವಾ, ಸೊ ಹತ್ರ ಒಂದಷ್ಟು ಒಂದು ಲೋಟ ಅಂದರೆ ಒಂದು ಲೋಟ ಅಂತಲೇ ಹೇಳ್ತೀನಿ ಇವಾಗ. ಒಂದು ಕ್ವಾಂಟಿಟಿ ಯಾವ ರೀತಿ ನೀವು ಇದನ್ನು ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಲೋಟ ಪಾಸ್ತಾ ಇದನ್ನು ತೊಗೊಂಡ್ರೆ, ಮೈಕ್ರೋನಿ ಇದನ್ನು ತೊಗೊಂಡ್ರೆ ಸೊ ನೀವು ಎರಡರಷ್ಟು ನೀರು ಹಾಕ್ಕೋಬೇಕು. ಸೊ ಹಾಗಾಗಿ ನಾನಲ್ಲಿ ಏನು ಕ್ವಾಂಟಿಟಿಯಲ್ಲಿ ತೊಗೊತಾ ಇದ್ದೀನಿ ಅದರ ಕ್ವಾಂಟಿಟಿಯಲ್ಲಿ ಎರಡು ಲೋ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಅದಾದ ನಂತರ ಇಲ್ಲಿ ಚಿಲ್ಲಿ ಫ್ಲಾಕ್ಸ್ನ ನಿಮಗೆ ಸ್ಪೈಸಸ್ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನೀವು ಖಾರ ತುಂಬ ತಿಂತೀರ ಅನ್ನೋದಾದರೆ ನೀವು ಜಾಸ್ತಿ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಕಡಿಮೆ ಹಾಕ್ಕೋಬೋದು. ಸೊ ನಾನಿಲ್ಲಿ ನಾವು ಸ್ವಲ್ಪ ಈಗ ಚಳಿ ಚಳಿ ಇರೋದ್ರಿಂದ ಮಕ್ಳಿಗೂ ಸಹ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನಾನು ಇಲ್ಲಿ ಸ್ಪೈಸಿ ಜಾಸ್ತಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಚಿಲ್ಲಿ ಫ್ಲೇಕ್ಸ್ನ ಜಾಸ್ತಿ ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನಾನು ಇಲ್ಲಿ ಏನು ಪಾಸ್ತಾ ನಾನು ನಿಮಗೆ ತೋರಿಸ್ದೆ ಅಲ್ವಾ, ಆ ಒಂದು ಇದನ್ನು ಆ ಏನು ಕ್ವಾಂಟಿಟಿಯಲ್ಲಿ ತೋರಿಸ್ದೆ ಅಷ್ಟು ಕ್ವಾಂಟಿಟಿನ ನಾನು ಆ ಕುಕ್ಕರ್ ಒಳಗಡೆ ಹಾಕಿದ್ದೀನಿ. ಅದು ವಿಡಿಯೋ ಏನೋ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಅದಾದ ನಂತರ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ಮೊದಲಿಗೆನೇ ಹಾಲನ್ನ ಕಾಯಿಸಿ ಇಟ್ಟಿದ್ದೆ, ಓಕೆನಾ. ಅದು ಸ್ವಲ್ಪ ಹಾರದ ಮೇಲೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಒಡ್ಕೊಂಡಂಗೆ ಆಗಿಬಿಟ್ಟು ಚೆನ್ನಾಗಾಗಲ್ಲ. ಸೊ ಹಾರದ ಮೇಲೆ ಹಾಕ್ಕೊಳ್ಳಿ. ಆವಾಗ ನೀವು ಏನೇ ಖಾರ ಹಾಕಿರ್ತೀರಲ್ವ ಆ ಒಂದು ಇದಕ್ಕೆ ಇದೆಲ್ಲ ಹಾಲೆಲ್ಲ ಒಡ್ಕೊಂಡಂಗೆ ಆಗಲ್ಲ. ಸೊ ತುಂಬಾ ಚೆನ್ನಾಗಿ ಆಗಿರತ್ತೆ. ನಾನಿಲ್ಲಿ ಒಂದು ವಿಸಿಲ್ ಅಷ್ಟೇ ನಾನು ಹಾಕಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ತಿಕ್ಕಾಗಿ, ಎಷ್ಟು ನೀಟಾಗಿ ಪಾಸ್ತಾ ಎಷ್ಟು ಬೇಗ ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ನಾನು ಮಾಡಿ ತೋರಿಸ್ತಿದ್ದೀನಿ. ನೀವು ನೋಡ್ತಿರ್ಬೋದು. ಇದಕ್ಕೆ ಇಷ್ಟೇ ಅಲ್ಲ, ಲಾಸ್ಟಲ್ಲಿ ನಾವು ಚೀಸ್ನ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಅದು ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಒಂಥರ ಇದಾಗಿ ಇದ್ದರೆ ತುಂಬ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಸೊ ನಿಮ್ಮಲ್ಲಿ ಕ್ವಾಂಟಿಟಿ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಸ್ವಲ್ಪ ನಮ್ಮ ಮನೆಗಳಲ್ಲಿ ಚೀಸ್ ಎಲ್ಲ ಚೆನ್ನಾಗಿ ತಿಂತಾರೆ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ನೀಟಾಗೆಲ್ಲ ಮೆಲ್ಟಾಗಿ ಒಂಥರ ನೀಟಾಗಿ ಹೊಂದ್ಕೊಂಬಿಡತ್ತೆ. ಸೊ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗಂತೂ ಸಕ್ಕತ್ತಂದರೆ ಸಖತ್ ಇಷ್ಟ ಆಯಿತು. ಒಂದು ರಿವ್ಯೂನ ನಾನು ಸಹ ನಮ್ಮ ಮನೇಲಿ ಎಲ್ಲರನ್ನೂ ಕೇಳಿದ್ದೀನಿ, ಅವರು ಹೇಗಿತ್ತು ಏನಂತನೂ ಸಹ ಹೇಳಿದ್ರು. ಸೊ ನೋಡಿ, ನೀವು ಇದನ್ನು ಮನೇಲಿ ಟ್ರೈ ಮಾಡಿ, ತುಂಬಾ ಇಷ್ಟಪಟ್ಟು ಮಕ್ಕಳು ಸಹ ತಿಂತಾರೆ. ಸೊ ಈಸಿನೂ ಕೂಡ, ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆನೆ ಮುಗ್ದೋಗ್ಬಿಡತ್ತೆ. ಸೊ ನನಗೆ ಯಾಕೋ ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಿದ್ದೀನಿ. ಇದೇನಿಲ್ಲ, ಜಸ್ಟ್ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಆ ಚೀಸ್ ಮೆಲ್ಟ್ ಆಗೋದ್ರೊಳಗಡೆ ಇದನ್ನು ಸಹ ನೀಟಾಗಿ ಮೆಲ್ಟ್ ಇದಾಗ್ಬಿಡತ್ತೆ, ಅಂದರೆ ಹೊಂದ್ಕೊಂಬಿಡತ್ತೆ. ಖಾರ ಎಷ್ಟು ಬೇಕು ಏನು ಅಂತ ನಮಗೆ ಗೊತ್ತಾಗ್ಬಿಡತ್ತೆ. ಸೊ ಲಾಸ್ಟಲ್ಲೂ ಸಹ ಹಾಕ್ಕೋಬೋದು, ತೊಂದರೆ ಇಲ್ಲ. ಸೊ ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ಥಿಕ್ನೆಸ್ಸಾಗಿ ನೀಟಾಗಿ ಎಲ್ಲನೂ ಬೆಂದ್ಕೊಂಡು ಹೊಂದ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಸೊ ರೆಡಿ ಆಯಿತು ಪಾಸ್ತಾ. ಇವಾಗ ಸರ್ವ್ ಮಾಡೋಣ. ಸೊ ಬೆಳಿಗ್ಗೆನೇ ಮಕ್ಕಳಿಗೆ ಟಿಫನ್ಗೆ ಪಾಸ್ತಾ ಮಾಡಿಕೊಟ್ಟೆ, ವೈಟ್ ಪಾಸ್ತಾ ತುಂಬಾ ಚೆನ್ನಾಗಿತ್ತು. ಇನ್ನೂ ಬೇರೆ ಬೇರೆ ವೆರೈಟಿಯಾಗಿ ಮಾಡೋರು ಇದ್ದಾರೆ, ಇಲ್ಲ ಅಂತಲ್ಲ. ಸೊ ನಾನು ಈ ಒಂದು ಸ್ಟೈಲಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಈ ವಿಡಿಯೋ ಮಾಡಿದೆ. ಸೊ ಇದನ್ನು ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ಕಮೆಂಟಲ್ಲಿ ನನಗೆ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಮನೆಯವರ ರಿವ್ಯೂಸ್ನ ನೀವು ಸಹ ಕೇಳಿ ಎಂಜಾಯ್ ಮಾಡಿ.
ನಾನು ನಾನು ಕೇಳ್ಬೇಡ ನೀನು.
ರೀ ರೀ ಪ್ಲೀಸ್.
ಹ್ಞೂ, ನಾನು ಕೇಳ.
ಫಸ್ಟ್ ಟೈಮ್ ಫ್ರೆಂಡ್ಸ್ ಈ ಥರ ಕುಕ್ಕರಲ್ಲಿ ಮಾಡಿರೋದು ಪಾಸ್ತಾನ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಾನು ಅವರ ರಿವ್ಯೂಸ್ನ ಕೇಳ್ತೀನಿ. So if so first time ನಾನು ಟ್ರೈ ಮಾಡಿರೋದು ಯಾವ ರೀತಿ ಇದೆ ರೀ? ಅಂದರೆ ಕುಕ್ಕರಲ್ಲಿ ಮಾಡಿರೋದು ಫಸ್ಟ್ ಟೈಮ್, ಅಂದರೆ ವಿಸಿಲ್ ಹಾಕಿ ಆ ಥರ. ಸೊ ಯಾವ ಥರ ಇದಪ್ಪ?
ಚೆನ್ನಾಗಿದೆ, ಮಕ್ಕಳು ತಿಂದು.
ಹ್ಞೂ ಮಕ್ಕಳು ತಿನ್ನೋದೇನೆ, ದೊಡ್ಡವರು ತಿನ್ಬೋದು. ಗೌತಮ್, ನಿನ್ಗೆ ಇಷ್ಟ ಆಯಿತಾ? ಇಷ್ಟ ಆಯಿತಾ ಸರ್? ಮೋಟು ಸರ್, ಇಷ್ಟ ಆಯಿತಾ?
ಬನ್ನಿ
ಹೆಂಗಿದೆ?
ಮೇಡಮ್,
ಸೂಪರಾ?
ಆದ್ರೆ ನೀವು ರೆಡ್ ರೆಡ್ ಪಾಸ್ತಾ ಮಾಡಿದ್ರೆ
ಬನ್ನಿ.
ಇದು ಫಸ್ಟ್ ಟೈಮ್ ಟ್ರಯಲ್ ಮಾಡಿದ್ದಲ್ಲ, ಸೊ it's okay.
ನಾನು ಫುಲ್ ಹಾಕ್ತೀನಿ. Then also it is good.
ಹಾಂ, ಏನು ಮಾಡಿ ತಿನ್ಬೇಕಲ್ಲ, ಹೊಟ್ಟೆ ಸಿಹಿ.
ಹೇಳ್ರಿ. <laughs> ಹೊಟ್ಟೆ ಸಿಕ್ ತಿನ್ನಬೇಕು ಸರಿ, ಬಟ್ ಚೆನ್ನಾಗಿದೆಯಾ ಇಲ್ವಾ ಹೇಳಿ.
ಹಾಂ, ಚೆನ್ನಾಗಿದೆ.
ಓಕೆ, ರಿವ್ಯೂಸ್ ಅಂತೂ ತುಂಬ ಚೆನ್ನಾಗಿದೆ ಅಂತ ಬಂತು. ಸೊ ಇವಾಗ ನಾವು ಸಹ ಬ್ಯಾಟಿಂಗ್ ಮಾಡ್ಕೊಂಬಿಡೋಣ. ಇವಾಗ ಬ್ಯಾಟಿಂಗ್ ಮುಗಿಸಿ ಶಟಲ್ಗೆ ಹೋಗೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀವಿ.
ಹುಳಿಕಾಯಿ ಇಲ್ವಿ ಇನ್ನು ಕುದಿಯಾಕ್ತೀನಿ.
ಸೊ ಶಟಲ್, ಬ್ಯಾಡ್ಮಿಂಟನ್ ಬೇರೆ, ಶಟಲ್ ಬೇರೆ. ಇವಾಗ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಹೊಡೋಣ. ರೆಡಿ? ಬೇಗ ಬೇಗ ತಿಂದು ಮುಗಿಸಿ.
ಆ.
ಔಟ್ ಆಗೋದನ್ನ ಮಾಡ್ಬೇಕಮ್ಮ. ಎಷ್ಟು? ಏಯ್ಟೀನ್. ಯಾರ್ದು ಗೇಮ್? ಯಾರ್ದಮ್ಮ? ಟ್ವೆಂಟಿ ಗೇಮಾ? ಲಾಸ್ಟ್ ಪಾಯಿಂಟ್ ಅದು ನಿಮಗೆ, ಇವ್ರಿಗೆ ಲಾಸ್ಟ್ ಪಾಯಿಂಟ್ ಬೇಕಾಗಿರೋದು.
ಸೊ ಫ್ರೆಂಡ್ಸ್, ಟಿಫನ್ನ ತಿಂದ್ಬಿಟ್ಟು ಹೋಗಿ ನಾವು ಆಡಿದ್ದಕ್ಕೋ ಏನೋ ಒಂದು ಮ್ಯಾಚು ಗೆದ್ದಿಲ್ಲ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ನೀಟಾಗಿ ಆಡೋಕ್ಕೆ ಆಗಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಹನಿ ಹನಿ ಥರ ಮಳೆನೂ ಬೀಳ್ತಿತ್ತು. ಸೊ ಅಲ್ಲಿಂದ ಶೆಟಲೆಲ್ಲ ಮುಗಿಸ್ಕೊಂಡು ಬಂದು ಆದಮೇಲೆ ಮಕ್ಳಿಗೂ ಸ್ವಲ್ಪ ಇದನ್ನೆಲ್ಲ ಓದ್ಸೋಣ ಅಂತ ಹೇಳ್ಬಿಟ್ಟು ಓದಿಸ್ತಿದ್ದೀವಿ. ಯಾಕಂದರೆ ಡಿಸೆಂಬರ್ ಸಿಕ್ಸ್ತಿಂದ ಅವ್ರಿಗೆ ಮತ್ತೆ ಎಕ್ಸಾಮ್ಸ್ ಶುರು ಆಗ್ತಿದೆ. ಹಾಗಾಗಿ ಅವ್ರಿಗೂ ಸಹ ಓದಿಸಿ ಸಂಜೆ ಊಟ ಎಲ್ಲ ಮುಗಿಸಿ ಮುಗಿಸಿದ್ವಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಈ ಒಂದು ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you. See in the next vlog.